ಮಂಗಳೂರಿನ ಮಳಲಿ ಮಸೀದಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕ್ಫ್ ಬೋರ್ಡ್ ಕಡೆಯಿಂದ ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ಮಾಡಲು ನಿರ್ಧಾರ ಮಾಡಲಾಗಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷ ಬಿಎ ಅಬ್ದುಲ್ ನಾಸಿರ್ ಲಕ್ಕಿ ಸ್ಟಾರ್ ತಿಳಿಸಿದ್ದಾರೆ ಇಂದು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಈವರೆಗೆ ಕೇವಲ ಮಳಲಿ ಮಸೀದಿ ಆಡಳಿತ ಸಮಿತಿಯವರು ಕಾನೂನು ಹೋರಾಟ ನಡೆಸಿದ್ರು ಮುಂದಕ್ಕೆ ವಕ್ಫ್ ಬೋರ್ಡ್ ಕಡೆಯಿಂದಲೂ ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ಮಾಡಲು ನಿರ್ಧಾರ ಮಾಡಲಾಗಿದೆ ಎಂದು ತಿಳಿಸಿದರು ಮಂಗಳೂರಿನ ಕೆಳಹಂತದ ನ್ಯಾಯಾಲಯದ ವಿಚಾರಣೆಗೆ ತಡೆಕೋರಿ ಮಳಲಿ ಮಸೀದಿ ಆಡಳಿತ ಸಮಿತಿ ಹೈಕೋರ್ಟ್ ಮೆಟ್ಟಿಲೇರಿತ್ತು ಮಳಲಿ ಮಸೀದಿ ವಕ್ಫ್ಗೆ ಒಳಪಟ್ಟಿರುವುದರಿಂದ ವಕ್ಫ್ ಟ್ರಿಬ್ಯುನಲ್ನಲ್ಲಿ ವಿಚಾರಣೆ ನಡೆಸುವಂತೆ ಮಳಲಿ ಮಸೀದಿ ಆಡಳಿತ ಸಮಿತಿ ಮನವಿ ಮಾಡಿತ್ತು ಆದರೆ ಹೈಕೋರ್ಟ್ನಲ್ಲಿ ಮಳಲಿ ಮಸೀದಿಯ ಮೇಲ್ಮನವಿ ಅರ್ಜಿ ವಜಾ ಆಗಿದ್ದು ಕೆಳಹಂತದ ನ್ಯಾಯಾಲಯದಲ್ಲೇ ಅದು ವಕ್ಫ್ ಆಸ್ತಿಯೋ ಅಲ್ವೋ ಎಂಬ ವಿಚಾರಣೆ ನಡೆಸಲು ಸೂಚನೆ ನೀಡಲಾಗಿದೆ ಮಳಲಿ ಮಸೀದಿ ವಕ್ಫ್ ಆಸ್ತಿ ಎಂಬ ದಾಖಲೆ ನಮ್ಮ ಬಳಿ ಇರುವುದರಿಂದ ವಕ್ಫ್ ಮಂಡಳಿ ಈ ಪ್ರಕರಣದಲ್ಲಿ ದಾವೆ ಹಾಕಲು ತೀರ್ಮಾನಿಸಿದೆ ಎಂದು ತಿಳಿಸಿದರು ಈ ಪ್ರಕರಣ ಟ್ರಿಬ್ಯುನಲ್ಗೆ ಬರುತ್ತದೆ ಎಂಬ ನಂಬಿಕೆ ವಕ್ಫ್ ಮಂಡಳಿಗೆ ಇತ್ತು ಆ ಕಾರಣಕ್ಕೆ ವಕ್ಫ್ ಸಮಿತಿ ಮಧ್ಯಪ್ರದೇಶ ಮಾಡಿರಲಿಲ್ಲ ಸದ್ಯ ಮಳಲಿ ಮಸೀದಿ ವಕ್ಫ್ ಆಸ್ತಿ ಹೌದೋ ಅಲ್ವೋ ಎಂಬ ವಿಷಯಕ್ಕೆ ಬಂದಿರುವುದರಿಂದ ವಫ್ ಮಂಡಳಿ ಕಾನೂನು ಹೋರಾಟದಲ್ಲಿ ಪ್ರವೇಶ ಮಾಡಲಿದೆ ಎಂದರು ಉತ್ತರ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಮಳಳಿ ಜುಮ್ಮಾ ಮಸೀದಿನ ಏನು ಪ್ರಕರಣಗಳಿದೆ ಅದು ಈಗಾಗಲೇ ಕೋಟ್ ಮೆಟ್ಲೇರಿದ್ದಾರೆ ಅಲ್ಲಿ ಒಂದು ರಿನಿವೇಶನ್ಗಾಗಿ ಆ ಜಮಾತಿನವರು ಮಸೀದಿಯ ನವೀಕರಣಕ್ಕಾಗಿ ಆ ಜಮಾತಿನವರು ಹೊರಟಾಗ ಕೆಲವರು ಹೊರಗಿನ ಆ ಸ್ಥಳೀಯರಲ್ಲದೆ ಕೆಲವರು ಹೊರಗಿನಿಂದ ಬಂದವರು ಇದು ಈ ಮಸೀದಿ ಇಲ್ಲಿ ದೇವಸ್ಥಾನ ಥರ ನಮಗೆ ಕಾಣ್ತಾ ಇದೆ ಇದನ್ನು ನೀವು ಇಲ್ಲಿ ಕೆಡಬಾರ್ದು ನಮಗೆ ಹಾಗೆ ಇಡಬೇಕಂತೇಳಿ ಒಂದು ಸ್ಟೇಗೆ ಹೈ ಕೋರ್ಟಿಗೆ ಹೋಗ್ತಾರೆ ಡಿಸ್ಟಿಕ್ಟ್ ಕೋರ್ಟಿಗೆ ಹೋಗ್ತಾರೆ ಅಲ್ಲಿ ಆಡಳಿತ ಕಮಿಟಿಯವರು ಇಲ್ಲಿ ನಮಗೆ ಬರೋದಿಲ್ಲ ಅಂತೇಳಿ ವಾದ ಮಂಡಿಸ್ತಾರೆ ಈ ಡಿಸ್ಟಿಕ್ ಕೋರ್ಟಲ್ಲಿ ಬಟ್ ಅವರು ಇಲ್ಲ ಇಲ್ಲೇ ಬರ್ತದೆ ಯಾಕಂತೇಳಿದ್ರೆ ವಕ್ಫ್ ಏನು ಸಮಸ್ಯೆಗಳಿದ್ದರು ವಫನ ಒಂದು ಇದೆ ಅದು ಟ್ರಿಬ್ಯುನಲ್ ವಕ್ಫ್ ಟ್ರಿಬ್ಯುನಲಲ್ಲಿ ವ್ಯಾಜ್ಯ ಮಂಡಿಸಬೇಕೆಂಬ ಒಂದು ಆ್ಯಕ್ಟ್ ಇದೆ ಆ ಆ್ಯಕ್ಟಿನ ಪ್ರಕಾರ ಅಲ್ಲಿ ಆಡಳಿತ ಕಮಿಟಿಯವರು ಅಲ್ಲಿ ಹೋಗಿ ಇದನ್ನು ನಮಗೆ ಇಲ್ಲಿ ಬರೋದಿಲ್ಲ ವಕ್ಫ್ ಆ್ಯಕ್ಟ್ ಪ್ರಕಾರ ನೀವು ಅಲ್ಲಿ ಟ್ರಿಬ್ಯುನಲಲ್ಲಿ ಮಂಡಿಸ್ಬೇಕಂತ ಹೇಳಿದಾಗ ಇಲ್ಲೇ ಇಲ್ಲೇ ಬರ್ತದೆ ಅಂತೇಳಿ ಇಲ್ಲಿಯ ಕೋರ್ಟ್ ಸ್ಥಳೀಯ ಕೋರ್ಟ್ ಅದಕ್ಕೆ ಒಂದು ಆರ್ಡರ್ ಮಾಡ್ತಾರೆ ಆ ಆರ್ಡ್ರ್ ಮೇಲೆ ಹೈಕೋರ್ಟ್ಗೆ ಹೋಗ್ತಾರೆ ಆಡಳಿತ ಕಮಿಟಿಯವರು ಇಲ್ಲ ನೀವು ಅದನ್ನು ಅಲ್ಲಿ ಡಿಸ್ಮಿಸ್ ಮಾಡಿ ನಮಗೆ ವಕ್ಫ ಇದರ ಟ್ರಿಬ್ಯುನಲ್ಲೇ ಈ ಕೇಸನ್ನು ನೀವು ಮಾಡಬೇಕಂತೇಳಿ ಮಾಡ್ತಾರೆ ಆದರೆ ಒಂದು ಒಂದು ವರ್ಷದಿಂದ ಈಚೆಗೆ ಅದನ್ನು ಆ ಕೇಸಲ್ಲೇ ನಡೀತಾ ಇತ್ತು ಈಗ ಮೊನ್ನೆ ಮೂವತ್ತೊಂದನೇ ತಾರೀಕಿಗೆ ಇಲ್ಲ ಅದು ನಿಮಗೆ ಅಲ್ಲಿ ಡಿಸ್ಟಿಕ್ ಕೋರ್ಟಲ್ಲಿ ಇದನ್ನು ನಿಮಗೆ ವ್ಯಾಜ್ಯ ಮಾಡ್ಬೋದು ಅದು ಬರ್ತದೆ ಅಂತೇಳಿ ಅವರು ಕೊಟ್ಟಿದ್ದಾರೆ ನಮ್ಮ ಹತ್ರ ಎಲ್ಲ ದಾಖಲೆಗಳು ಸ್ಪಷ್ಟವಾಗಿದೆ ನಮಗಿದ್ರಲ್ಲಿ ಏನೂ ನಮಗೆ ಸಂಶಯ ಏನಿಲ್ಲ ನಮಗೆ ಇಲ್ಲಿ ಬರಬಾರ್ದು ಅಂತೇಳಿ ಅಲ್ಲಿ ಮಾಡಬೇಕಂತ ಮಾತ್ರ ಇತ್ತು ಕೋರ್ಟೆಲ್ಲೂ ಒಂದೇ ಡಿಸ್ಟಿಕ್ ಕೋರ್ಟ್ ಒಂದೇ ಅಲ್ಲಿ ಒಂದೇ ಬಟ್ ಆ್ಯಕ್ಟ್ ಇರೋದರಿಂದ ಟ್ರಿಬ್ಯುನಲಲ್ಲಿ ಮಾಡಬೇಕಂತ ಆ್ಯಕ್ಟ್ ಇರೋದ್ರಿಂದ ನಾವು ಅದನ್ನು ಕೇಳಿದ್ದೇವೆ ಈಗ ಇಲ್ಲಿ ಆದರೂ ನಾವು ಇಲ್ಲಿ ಟ್ರಯಲ್ಗೆ ನಾವು ಅದಕ್ಕೆ ನಾವು ತಯಾರಿದ್ದೇವೆ ನಮ್ಮ ಹತ್ರ ಎಲ್ಲ ದಾಖಲೆಗಳುಂಟು ಭಾಳ ಪುರಾತನ ಮಸೀದಿ ಇದು ಇವತ್ತಿನ ಮಸೀದಿ ಏನಲ್ಲ ನಮ್ಮ ಈ ಮಸೀದಿಯ ಹೆಸರು ಅಡಂಗಲಲ್ಲೇ ಇದೆ ಆರ್ ಟಿ ಸಿ ಬರೋಕ್ಕಿಂತ ಮುಂಚೆ ಅಡಂಗಲಲ್ಲೇ ನಮ್ಮ ಹೆಸರೇ ಇದರ ರೆಕಾರ್ಡಲ್ಲಿದೆ ಮತ್ತು ಅಲ್ಲಿ ಒಂದು ಪುಸ್ತಕ ಇದೆ ಅದು ಯಾರು ನಮ್ಮ ಇವರು ಸೋಮಶೇಖರ್ ಅವರು ಬರೆದಂಥ ಅಮೃತ್ ಸೋಮಶೇಖರ್ ಬರೆದಂಥ ಪುಸ್ತಕ ವಿದೇಶಿ ಪ್ರವಾಸಿ ಕಂಡ ಹಬ್ಬಕ್ಕ ಅಂಥೇಳಿ ಅಮೃತ ಸೋಮೇಶ್ವರ್ ವಿದೇಶಿ ಪ್ರವಾಸಿ ಕಂಡ ಅಂಥ ಹಬ್ಬಕ್ಕ ಅಂತೇಳಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಅವಾಗ ಅವರು ಬಂದು ಅಲ್ಲಿ ಊಟ ಮಾಡಿದಂಥದ್ದು ಮಸೀದಿ ಪಕ್ಕದ ಮನೆಯಲ್ಲಿ ಊಟ ಮಾಡಿದಂಥದ್ದು ಮಸೀದಿ ಹೆಸರು ಅದರಲ್ಲಿ ಉಲ್ಲಾಖ ಆಗಿದೆ ಅದಲ್ಲದೆ ನಮಗೆ ತಸ್ತಿಕ್ ಅಂತ ಸಿಗ್ತಾಯಿತ್ತು ಇತ್ತು ಮೊದಲು ಎಣ್ಣೆ ಸಿಗ್ತಾಯಿತ್ತು ಅಲ್ಲಿಗೆ ಅದರ ನಂತರ ಪೈಸ ನಾಣ್ಯ ಬಂತು ಮತ್ತು ಪೈಸ ಬಂತು ಈಗ ರೂಪಾಯಿಯಲ್ಲೇ ನಮಗೆ ಸಿಗ್ತಾ ಇದೆ ಈಗ ನಮಗೆ ಸಿಗ್ತಾಯಿತ್ತು ಅದರದ್ದು ಎಲ್ಲ ದಾಖಲೆ ಆರ್ ಟಿ ಸಿಯಲ್ಲೇ ನಮ್ಮ ಹೆಸರು ಉಂಟು ಈಗ ಮತ್ತು ನಮಗೆ ಸರ್ವೆ ಆಗಿದೆ ಇದೆಲ್ಲ ಸರ್ಕಾರ ಮಾಡಿದಂಥದ್ದು ನಾನು ಕೂತ್ಕೊಂಡ ಅಲ್ಲ ಮಸೀದಿಯವರು ಕೂತ್ಕೊಂಡ ಅಲ್ಲ ನಮ್ಮ ಹಿರಿಯರು ಪೂಜರು ಪೂರ್ವಜರು ಕೂತ್ಕೊಂಡು ಮಾಡಿದಂಥ ಯಾವುದು ದಾಖಲೆಗಳಲ್ಲ ಇದೆಲ್ಲ ಸರ್ಕಾರದಿಂದ ನಾವು ಆ ಸಮಯ ತಕ್ಕೆ ತಕ್ಕಂತೆ ನಾವು ಏನು ನಮಗೆ ರೆಕಾರ್ಡ್ ಉಂಟು ಅದನ್ನು ಕೊಟ್ಟು ನಮಗೆ ಅದು ಫಸ್ಟ್ ಕೊಟ್ಟು ನಮಗೆ ಸರ್ಕಾರದ ಜಾಗ ಆಗಿರ್ತದೆ ಅದರ ನಂತರ ನಮಗೆ ಮಸೀದಿ ಕೊಟ್ಟಿದೆ ಇಂಥ ಹಲವು ಬ ಮಸೀದಿಗಳು ದೇವಸ್ಥಾನಗಳು ಚರ್ಚ್ಗಳು ಸರ್ಕಾರ ಜಾಗದಲ್ಲಿ ಇದ್ದದನ್ನು ಈಗ ಸರ್ಕಾರ ಅದಕ್ಕೆ ಅವರವರ ಮಸೀದಿಗೆ ಅವರವರ ದೇವಸ್ಥಾನಕ್ಕೆ ಮಾಡಿಕೊಟ್ಟದ್ದು ನಮಗೆ ದಾಖಲೆಗಳು ಉಂಟು ನಮಗೆ ಗೊತ್ತಿದೆ ಪುರಾವೆಗಳಿದೆ ಅದೇ ರೀತಿಯಲ್ಲಿ ಇದು ಅದೇ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ ಎರಡು ಸಾವಿರದ ಮೂರಲ್ಲಿ ಇದರದ ದಾಖಲೆಗಳು ನಮಗೆ ಆಗಿದೆ ನಮ್ಮ ವಕ್ ಫ್ಯಾಕ್ಟ್ ಪ್ರಕಾರ ಏನಿದೆ ವಕ್ಫಗಳಲ್ಲಿ ರಿಜಿಸ್ಟರ್ ಆಗಿದೆ ಒನ್ಸ್ ನಮ್ಮ ಸರ್ಕಾರ ನಮ್ಮ ವಕ್ ಫ್ಯಾಕ್ಟ್ ಅಲ್ಲಿ ಏನು ಹೇಳ್ತದೆ ಅಂತೇಳಿ ಸುಪ್ರೀಂ ವಕ್ ಫ್ಯಾಕ್ಟಲ್ಲಿ ಒನ್ಸ್ ಇಟ್ ಇಸ್ ಎ ವಕ್ ಇಟ್ ಇಸ್ ಆಲ್ವೇಸ್ ವಕ್ಫ್ ಅಂತ ಅದರಲ್ಲಿ ಮತ್ತೆ ಏನು ಮಾರುವಾಗಿಲ್ಲ ಏನು ಮಾಡುವಾಗಿಲ್ಲ ಅಲ್ಲಿ ಏನಿದ್ರು ಪ್ರಾರ್ಥನೆಗೆ ಸೀಮಿತವಾಗಿರಬೇಕು ಹೊರತು ಬೇರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ ಸೊ ಅದೇ ರೀತಿಯಲ್ಲಿ ಇದು ನಡೆಸ್ಕೊಂಡು ಬರ್ತಾ ಇದ್ದಾರೆ ಅಲ್ಲಿ ಅಲ್ಲಿ ಏನಂತ ಹೇಳಿದ್ರೆ ಜನಸಂಖ್ಯೆ ಜಾಸ್ತಿ ಆದಾಗ ಸಣ್ಣ ಮಸೀದಿ ಇತ್ತು ಈಗ ಜಾಗ ಸಾಕಾಗೋದಿಲ್ಲ ಅದಕ್ಕಾಗಿ ಅದನ್ನು ದೊಡ್ಡದು ಮಾಡಲಿಕ್ಕಾಗಿ ನವೀಕರಣಕ್ಕೆ ಮಾಡಲಿಕ್ಕಾಗಿ ಹೊರಟಂತದ್ದು ಅದನ್ನೀಗ ತಡೆ ಮಾಡಿ ಇಟ್ಟಿದ್ದಾರೆ ಈಗ ನಮ್ಮ ಹತ್ರ ಎಲ್ಲ ದಾಖಲೆಗಳಿರೋದಂದ್ರೆ ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ಅದೇ ರೀತಿಯಲ್ಲಿ ನಾವು ಅದರಲ್ಲಿ ಹೋರಾಡ್ತೇವೆ ನಾವು ನ್ಯಾಯಾಲಯದ ಮುಂದುಗಡೆ ನಾವು ಏನಂತ ನಮಗೆ ವಿಜಯ ಸಿಗ್ತದೆ ಅಂತೇಳಿ ನಮಗೆಲ್ಲ ನಂಬಿಕೆ ನಮಗಿದೆ ಅಲ್ಲಿ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮಸೀದಿ ಅಲ್ಲಿ ಆಗ್ತಿದೆ ಅಲ್ಲಿ ಜನರಿಗೆ ಉಪಕಾರವಾಗ್ತದೆ ಅಂತೇಳಿ ನಮಗೆ ನಂಬಿಕೆ ಇದೆ ಸ್ಥಳೀಯರ ಸಹಕಾರವೂ ನಮಗಿದೆ ಅದು ಎಲ್ಲ ಹಿಂದೂ ಮಾದವರದ್ದು ಇದೆ ಅಲ್ಲಿ ಕ್ರಿಶ್ಚಿಯನ್ ಇದೆ ಎಲ್ಲರ ಸಹಕಾರ ನಮಗೆ ಅಲ್ಲಿದೆ ಅಲ್ಲಿ ಎಲ್ಲರೂ ಅನ್ಯೋನ್ಯತೆವಾಗಿದ್ದಾರೆ ಯಾರೋ ಹೊರಗರಿಂದ ಬಂದು ಅದು ಬೇರೆ ಸಂಘ ಸಂಘ ಅಂತ ಹೇಳಿ ಅಲ್ಲಿ ಗಲಭೆಯನ್ನು ಸ್ಪರ್ಶ ಸ್ಪರ್ಶಿಸಲಿ ನೋಡ್ತಾ ಇದ್ದಾರೆ ಅದು ಅವರು ಯಾವತ್ತೂ ಯಶಸ್ವಿ ಆಗೋದಿಲ್ಲ ಇಲ್ಲಿಯೇ ತನಕ ಆಗಲಿಲ್ಲ ಅಲ್ಲಿಯೇ ಸ್ಥಳೀಯರಾಗಲಿ ಅಲ್ಲಿ ಆಡಳಿತ ಕಮಿಟಿ ಟಿ ಅವರಾಗಲಿ ಇಲ್ಲಿ ಅಧ್ಯಕ್ಷರಿದ್ದಾರೆ ಅಬ್ದುಲ್ ರಜಾಕ್ ಅವರು ನಮ್ಮ ಒಟ್ಟಿಗೆ ಇದ್ದಾರೆ ಅವರು ಅಲ್ಲಿ ಉಪಾಧ್ಯಕ್ಷರಿದ್ದಾರೆ ಅನೇಕರು ನಮ್ಮ ಸಂಪರ್ಕದಲ್ಲಿ ನಾವು ಅವರಿಗೆ ಈ ಆಡಳಿತ ಕಮಿಟಿಗೆ ನಮ್ಮ ವಕ್ಫ್ ವತಿಯಿಂದ ಯಾವುದೆಲ್ಲ ದಾಖಲೆಗಳು ಬೇಕು ಎಲ್ಲ ಸಹಕಾರವನ್ನು ನಾವು ಇವತ್ತು ಮಾಡ್ತಾ ಇದ್ವಿ ಇನ್ನು ಮುಂದಕ್ಕೆ ನಾವು